ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. aparna ಹಾಗೂ ಅವರ ಪತಿ Nagaraj vasthare ಬಗ್ಗೆ ಎಷ್ಟೇ ಹೇಳಿದ್ರೂ ಕಮ್ಮಿನೇ ಬಿಡಿ. ಇವರಿಬ್ಬರ ಬಂಧವೇ ಅಂಥದ್ದು. ಗಂಡ ಹೆಂಡತಿ ಅನ್ನೋದಕ್ಕಿಂತ ಇವರಿಬ್ಬರದ್ದು ಒಂಥರ ವಿಶೇಷವಾದ ಬಂಧ. ಮಕ್ಕಳಿಲ್ಲ ಅನ್ನೋ ಕೊರಗನ್ನ ಮೀರಿಸಿದ ದಂಪತಿ ತಮಗ್ ತಾವೇ ಮಕ್ಕಳಾಗಿದ್ರು. ಗಂಡನಿಗೆ ಪತ್ನಿ ಮಗುವಾಗಿದ್ರೆ ಪತ್ನಿಗೆ ಗಂಡ ಮಗುವಾಗಿದ್ರು. ಎಂತಹದ್ದೇ ಕಷ್ಟ ಬಂದ್ರೂ ಇನ್ನೊಬ್ಬರ ಬಳಿ ತೋರಿಸ್ಕೊಂಡಿರ್ಲಿಲ್ಲ. ಸಾವೇ ಕಣ್ಮುಂದೆ ಇದ್ರೂ ಕೂಡ ನಗ್ನಗ್ತಾ ಖುಷಿಯಾಗಿದ್ದ ಜೋಡಿ ಇವರಿಬ್ಬರದ್ದು. ನಿಜಕ್ಕೂ aparna ಹಾಗೂ vasthare ಆದರ್ಶ ದಂಪತಿಗಳು. aparna ಸಾವನ್ನಪ್ಪಿ 2 ತಿಂಗಳಾಗ್ತಾ ಬಂತು. ಪತ್ನಿ ಸತ್ತ ದಿನ ಮಾತನಾಡಿದ್ದ Nagaraj vasthare ಈಗ ಮನವಿಯೊಂದನ್ನ ಮಾಡಿದ್ದಾರೆ. aparna ದೂರ ಆದ್ಮೇಲೆ ನಾಗರಾಜ್ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಹೇಗಿದ್ದಾರೆ? aparna ನೋವು ಇನ್ನೂ ಕಾಡ್ತಿದ್ಯಾ? ಇದ್ಯಾವುದರ ಬಗ್ಗೆ ಅಷ್ಟಾಗಿ ಮಾಹಿತಿ ಗೊತ್ತಾಗಿರ್ಲಿಲ್ಲ. ಆದ್ರೀಗ Nagaraj ವಸ್ತಾರೆಯವರೇ ಮನಬಿಚ್ಚಿ ಮಾತನಾಡಿದ್ದಾರೆ. ಅದರಲ್ಲೂ ನನಗೊಂದು ಸಹಾಯ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಮನವಿ ಮಾಡಿದ್ದಾರೆ. ನನ್ನ ಜೀವಕ್ಕೆ ಜೀವ ಆಗಿರೋ ಅಪರ್ಣಾಗಾಗಿ ನನಗೊಂದು ಸಹಾಯ ಮಾಡಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಹಾಯ ಹಸ್ತ ಬೇಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಮಾಜದ ದೃಷ್ಟಿಗೆ aparna ದೂರ ಆಗಿರಬಹುದು, ಶಾರೀರಿಕವಾಗಿ aparna ಜೊತೆಗಿರದೇ ಇರಬಹುದು. ಆದರೆ Nagaraj ವಸ್ತಾರೆಗೆ aparna ಇಲ್ಲ ಅಂತ ಯಾವ ಕ್ಷಣವೂ ಅನ್ಸಿಲ್ಲ. ಪ್ರತಿ ಕ್ಷಣವೂ ತಮ್ಮ ಪ್ರೀತಿಯ ಪತ್ನಿ ಜೊತೆಗಿದ್ದಾರೆ ಅಂತ ಬದುಕಿರೋರು Nagaraj vasthare. ಯಾಕಂದ್ರೆ ಇವರಿಬ್ಬರದ್ದು ಅಷ್ಟೊಂದು ನಿಷ್ಕಲ್ಮಶವಾದ ಪ್ರೀತಿ. Nagaraj vasthare ಬರೆಯೋ ಪ್ರತಿ ಪದ್ಯದ ಸಾಲುಗಳಲ್ಲೂ aparna ಅವರು ಜೀವಂತವಾಗೇ ಇದ್ದಾರೆ. ಮನೆ ಮನಸ್ಸು ಎಲ್ಲೆಡೆ ಕೂಡ aparna ತುಂಬಿಕೊಂಡಿದ್ದಾರೆ. ಆದ್ರೂ ಕೂಡ ನಾಗರಾಜ್ ಅವರಿಗೆ ಒಂದು ಕೊರಗು ಕಾಡ್ತಾ ಇದೆ. ಇಷ್ಟ ಎಲ್ಲ ಇದ್ರೂ ಅದೊಂದು ಕೆಲಸವನ್ನ ಮಾಡ್ಲಿ ಹೋಗ್ಲಿಲ್ವಲ್ಲ ಅನ್ನೋ ನೋವು ಕಾಡ್ತಾ ಇದೆ. ನೂರಾರು ನೆನಪುಗಳನ್ನ ಬಿಟ್ಟು ಹೋಗಿರೋ aparna ಅದೊಂದು ವಸ್ತುವನ್ನ ಕೊಟ್ಟು ಹೋಗೋದು ಮರೆತಿದ್ದಾರೆ. ಅದು ಬೇರೆ ಯಾವುದೇ ಅಲ್ಲ, ಇದೇ ಫೋಟೋ. ಇದೊಂದು ಫೋಟೋಗೆ ಈಗ Nagaraj vasthare ಅವರು ಮನದುಂಬಿ ಮನವಿ ಮಾಡ್ತಿದ್ದಾರೆ. ಇದು ನಮಗೆ ನಿಮಗೆ ನಾರ್ಮಲ್ ಫೋಟೋ ಅಷ್ಟೇ, ಆದ್ರೆ ಈ ಫೋಟೋ ನಾಗರಾಜ್ ಅವರಿಗೆ ಸಾವಿರ ನೆನಪು. ಇದೊಂದು ಫೋಟೋ aparna ಅವರ ಗಂಡನನ್ನ ಇನ್ನಿಲ್ಲದಂತೆ ಕಾಡುವುದಕ್ಕೆ ಶುರುವಾಗಿದೆ. ಆತ್ಮೀಯರೇ, aparna ಅವರು ಸಾವಿರಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ತೆಗೆದ ಫೋಟೋ ಇದು. ಸುಮಾರು ವರ್ಷಗಳ ಹಿಂದೆ ತೆಗೆದಿದ್ದು ಅನ್ಸುತ್ತೆ. ಮೊದಲ ಬಾರಿ ಈ ಫೋಟೋ ನೋಡಿದಾಗಲೇ ವಸ್ತಾರೆಯವರು ತುಂಬಾನೇ ಇಷ್ಟಪಟ್ಟಿದ್ರಂತೆ. ಪತ್ನಿಯ ನೂರಾರು ಫೋಟೋ ಇದೆ, ಆದ್ರೆ ಈ ಫೋಟೋ ಮುಂದೆ ಯಾವ ಫೋಟೋವೂ ಇಷ್ಟು ಇಷ್ಟ ಆಗಿರ್ಲಿಲ್ಲ. ಹೀಗಾಗಿಯೇ ಈ ಫೋಟೋದ ಒರಿಜಿನಲ್ ಕಾಪಿ ತರ್ಸ್ಕೊಡು ಅಂತ ಆ ದಿನವೇ ಹೇಳಿದ್ರಂತೆ. ಆಗ aparna ಕೂಡ ಸರಿ ಅಂದಿದ್ರಂತೆ. ಆದ್ರೆ ಆಮೇಲೆ ಮರೆತು ಹೋಗಿದೆ. ಕೊನೆಗೆ ಪತ್ನಿಗೆ ಹೆಮ್ಮಾರಿ ಕಾಯಿಲೆ ಅಂಟುತ್ತಿದ್ದಂತೆ ಎಲ್ಲವೂ ಮರೆತು ಹೋಯ್ತು. 2 ವರ್ಷ ತಮ್ಮ ಪತ್ನಿಯನ್ನ ಉಳಿಸಿಕೊಳ್ಳೋ ಹೋರಾಟದಲ್ಲೇ ಕಳೆದ್ಬಿಟ್ರು. ಈಗ aparna ಇಲ್ಲ. aparna ಅಂತ ಕರೆದ್ರೆ ಕಣ್ಮುಂದೆ ಬರಲ್ಲ.
aparna ಹೋಗಿ 2 ತಿಂಗಳಾಗ್ತಾ ಇದ್ದಂತೆ ಒಂದೊಂದೇ ನೆನಪು ಕಾಡೋದಕ್ಕೆ ಶುರುವಾಗಿದೆ. ಎಷ್ಟು ದಿನ ಗಂಡ ಹೆಂಡತಿ ಇಬ್ಬರೇ ಪ್ರಪಂಚವಾಗಿದ್ದ ಮನೆಯಲ್ಲೀಗ ನಾಗರಾಜ್ ಒಬ್ಬಂಟಿ. ಪತ್ನಿ ನೆನಪಲ್ಲೇ ದಿನ ಕಳೀತಾ ಇರೋ ನಾಗರಾಜ್ ತಮ್ಮ ಬಾಳ ಸಂಗಾತಿಯ ಒಂದೊಂದೇ ನೆನಪು ಮಾಡ್ಕೊಳ್ತಿದ್ದಾರೆ. ಈ ಟೈಮ್ನಲ್ಲೇ aparna ಅವರ ಈ ಹಳೆ ಫೋಟೋ ಕಣ್ಣಿಗೆ ಬಿದ್ದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಮನವಿಯೊಂದನ್ನ ಮಾಡಿದ್ದಾರೆ. aparna ಅವರ ಈ ಚಿತ್ರವನ್ನ ಯಾರೋ ಫೋಟೋಗ್ರಾಫರ್ ಕೆಲ ವರ್ಷಗಳ ಹಿಂದೆ ಕಳಿಸ್ಕೊಟ್ಟಿದ್ರು. ಇದರ ಒರಿಜಿನಲ್ ಕಾಪಿಯನ್ನ ಕೇಳಿ ಪಡೆದ್ಕೋ ಅಂತ ಅವಳಿಗೆ ನಾನು ಹೇಳಿದ್ದೆ. ಆದ್ರೆ ಅವಳು ಆ ಕೆಲಸ ಮಾಡ್ಲಿಲ್ಲ, ನಾನು ಮರೆತು ಬಿಟ್ಟೆ. ಇದರ ಒರಿಜಿನಲ್ ಕಾಪಿಯನ್ನ ನನಗೆ ನೀಡಿದ್ರೆ ಮಹಾ ಉಪಕಾರವಾದೀತು, ದಯಮಾಡಿ ನೆರವು ನೀಡಿ ಅಂತ ಮನಸಾರೆ ಮನವಿ ಮಾಡಿದ್ದಾರೆ. ಆತ್ಮೀಯರೇ, ನೀವೇ ಈ ಫೋಟೋ ನೋಡಿ. ನಿಜಕ್ಕೂ aparna ಈ ಫೋಟೋದಲ್ಲಿ ತುಂಬಾನೇ ಸ್ಪೆಷಲ್ ಆಗಿ ಕಾಣಿಸ್ತಿದ್ದಾರೆ. ಸಹಜವಾಗಿ aparna ಅವರ ಈ ರೀತಿಯ ಫೋಟೋಗಳು ತುಂಬಾ ಕಮ್ಮಿ. ಫೋಸ್ ಕೊಟ್ಟು ಫೋಟೋ ತೆಗೆಸ್ಕೊಂಡಿದ್ದೇ ಅಲ್ಲ ಅನ್ನಬಹುದು. ಯಾರೋ ಫೋಟೋಗ್ರಾಫರ್ ಅತ್ಯುತ್ತಮ ಸಮಯ ನೋಡಿ ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಆದ್ರೆ ಈಗ ಈ ಫೋಟೋ ನೆನಪು ಮಾಡ್ಕೊಂಡಿದಾರಲ್ಲ Nagaraj vasthare ಅವರು ನಿಜಕ್ಕೂ ಗ್ರೇಟ್. ಯಾಕಂದ್ರೆ ಗಂಡ ಸತ್ತ ಮೇಲೋ ಅಥವಾ ಪತ್ನಿ ಸತ್ತ ಮೇಲೋ 3 ದಿನದ ನೆನಪನ್ನೋರೇ ಜಾಸ್ತಿ. ಅಂತಹದ್ರಲ್ಲಿ ಪತ್ನಿಯನ್ನ ಮರೆಯೋದಿರಲಿ, aparna ಅವರ ಫೋಟೋವನ್ನು ಮರೆಯೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ವಸ್ತಾರೆಯವರು ತಮ್ಮ ಪತ್ನಿಯನ್ನ ಅದೆಷ್ಟು ಇಷ್ಟಪಡ್ತಿದ್ರು ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ. ಆತ್ಮೀಯರೇ, ಒಂದು ವಿಷಯ ಹೇಳೋದು ಮರೆತ್ವಿ. aparna ಅವರು ತಮ್ಮ ಪತ್ನಿಯನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದಕ್ಕೆ ಅವರ ಮನೆಯೇ ಬೆಸ್ಟ್ ಎಕ್ಸಾಂಪಲ್. ಯಾಕಂದ್ರೆ ಅವರ ಮನೆಯ ಪ್ರತಿ ಗೋಡೆಯಲ್ಲೂ aparna ಅವರ ಫೋಟೋ ಇದೆ. ವಸ್ತಾರೆ ಯಾವ ದಿಕ್ಕಿಗೂ ಹೋದ್ರು aparna ಕಾಣಿಸ್ಬೇಕು ಅನ್ನೋ ಕಾನ್ಸೆಪ್ಟ್ನಲ್ಲಿ ಪತ್ನಿಯ ಫೋಟೋಗಳನ್ನ ಹಾಕೊಂಡಿದ್ದಾರೆ. ಹೀಗೆ ಮನೆ ತುಂಬಾ ರಾಶಿ ಫೋಟೋಗಳಿದ್ರೂ ಸಹ ವಸ್ತಾರೆಯವರಿಗೆ ಇದೊಂದು ಫೋಟೋ ತುಂಬಾನೇ ಕಾಡ್ತಾ ಇದೆ. ಬಹುಶಃ ಈ ಸುದ್ದಿಯನ್ನ ನೋಡಿಯಾದ್ರೂ ಒಂದು ಸಣ್ಣ ಸಹಾಯ ಆಗುತ್ತಾ ಅನ್ನೋ ಆಶಾಭಾವ ನಮ್ಮದಷ್ಟೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.